ವಿಕಲಚೇತನರನ್ನು ಗುರುತಿಸಿ ಸಮಾಜದಲ್ಲಿ ನಾವು ಯಾವುದಲ್ಲೂ ಕಡಿಮೆ ಇಲ್ಲ.
ಮಾಲೂರು ತಾಲೂಕಿನ ಟೇಕಲ್ ಹೋಬಳಿ ಕೋಮನಹಳ್ಳಿಯಲ್ಲಿ ಶಾಸಕರ ನಿಧಿಯಿಂದ 10 ಮಂದಿ ವಿಕಲಚೇತನರಿಗೆ ದ್ವಿಚಕ್ರ ವಾಹನ ಹಾಗೂ ಹೆಲ್ಮೆಟ್ ವಿತರಿಸಿ ಮಾತನಾಡಿದ ಶಾಸಕ ನಂಜೇಗೌಡ, ತಾಲೂಕಿನಲ್ಲಿರುವ ವಿಕಲಚೇತನರನ್ನು ಪಾರದರ್ಶಕವಾಗಿ ಗುರುತಿಸಿ ವಿಕಲಚೇತನರಿಗೆ ಹಂತ ಹಂತವಾಗಿ ಸರ್ಕಾರ ವಿವಿಧ ಇಲಾಖೆಗಳಿಂದ ಬರುವ ಯೋಜನೆಗಳು ಮತ್ತು ಸವಲತ್ತುಗಳನ್ನು ಸಮರ್ಪಕವಾಗಿ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸ ಅಧಿಕಾರಿಗಳು ಮಾಡಬೇಕು ಎಂದರು. ವಿಕಲಚೇತನರು ಯಾವುದಕ್ಕೂ ಕಡಿಮೆ ಇಲ್ಲದಂತೆ ಕ್ರೀಡೆಯಲ್ಲೂ ಸಹ ಮುಂದಾಗಿದ್ದು, ವಿಕಲಚೇತನರನ್ನು ಮುಖ್ಯವಾಹಿನಿಗೆ ತರಲು ರಾಜಕಾರಣಿಗಳು ಮುಂದಾಗಬೇಕು. ಶಾಸಕರ ನಿಧಿಯಲ್ಲಿ ಶೇಕಡಾ 5ರಷ್ಟು ಅನುದಾನ ಮೀಸಲಿಟ್ಟಿದ್ದು, ನನ್ನ ಶಾಸಕರ ನಿಧಿಯಿಂದ 25 ಲಕ್ಷ ರು ಹಣವನ್ನು ವಿಕಲಚೇತನರಿಗೆ ಅಭಿವೃದ್ಧಿಯಾಗಿ ನೀಡುತ್ತೇನೆ ಎಂದು ಶಾಸಕ ವೈ ನಂಜೇಗೌಡ ಹೇಳಿದರು.